ನಾವು ಇದೇ ತಿನ್ನಲ್ಲ ಯಾಕಂತ. ಎಣ್ಣೆ ಬೇಡ. ಏನಿಲ್ಲ, ಎಣ್ಣೆ ಸೋರ್ತ.
ನನಗೆ ತಿನ್ಸೋದೆಲ್ಲ ತಿನ್ಸ್ಬಿಟ್ಟು ನಾನು ಹೇಳ್ದೆ ಮ್ಯಾಮ್ ಎಣ್ಣೆ ಅಂತ, ಏನಿಲ್ಲ ತಿನ್ನು ಅಂದ್ಬಿಟ್ರು.
ಮೈಕು ಮೈಕು ಮೇಡಮ್ ಎರಡು ಕಳಿಸಿದ್ದಾರೆ.
ತಿನ್ಸಾದ್ಮೇಲೆ ಎಣ್ಣೆ ಅಂತಿದ್ದಾರೆ.
ಹಂಗೆ ಸದ್ಯ ಒಳ್ಳೆ ಟೈಮಲ್ಲಿ ನೋಡ್ಕೊಂಡೆ
ಮೋಸ.
ಇಲ್ಲ ಇಲ್ಲ, ಎಣ್ಣೆ ಇಲ್ಲದೆ ಇರೋದು ನಿಮ್ಗೆ ತಿನ್ಸಿದ್ದೀನಿ, ನಂಗೆ ಬೇಡ.
ಮೇಡಮ್. ಎಡಿಟಿಂಗಿಂದ ಎರಡು ಕಳಿಸ್ಬಿಟ್ಟು ನಂಗೆ ಇವಾಗಲೇ ನೋಡ್ಕೊಂಡೆ.
ಕೊಡಿ ಕೊಡಿ ಕೊಡಿ.
ಮೋಸ ಅಲ್ವಾ ಇದು? ನಂಗೆ ತಿನ್ಸೋದೆಲ್ಲ ತಿನ್ಸಾದ್ಮೇಲೆ
ನೋಡಿ, ತಿಂಡಿ ತಿನ್ನಕ್ಕೂ ಬಿಡಲ್ಲ.
ಇನ್ನೊಂದು ಕಾರ್ಡ್ ಬಂದಿಲ್ಲ.
ಎಣ್ಣೆ ಇಲ್ದಿರೋ ತಿನ್ಸಿದ್ದೀನಿ ಅವಳು. ಏ, ಇದು ಎಣ್ಣೆ ಇದೆ, ಸಿಕ್ಕಾಪಟ್ಟೆ ಎಣ್ಣೆ ಇದೆ. ಹಿಂಗಂದ್ರೆ ಪೂರ್ತಿ ಎಣ್ಣೆ ಸೋರ್ತಾ ಇದೆ. ಬೇಡ ನಂಗೆ, ಬೇಡ ಬೇಡ, ಹಣ್ಣಿದೆ ತಿಂತೀನಿ ನಾನು. ಅಪರೂಪಕ್ಕೆ ತಗೊಂಡೆ, ಬೇಡ. Okay, ready, back to work.
ಯಪ್ಪ, ಇಲ್ಲಿ ನೋಡಿ, ಇವ್ರ ಪ್ರಕಾರ ಬಾ ಹಿಂಗೆ ಹೇಳೋದು. Bye, see you all next time.
Sir okay ಬಂದ್ರ? ಏ ಜಗಳ ಮಾಡ್ಕೊಂಡು ಹೋಗಿಲ್ವಂತವ್ರು ಯಾರು? ಹಲೋ
ನನ್ನ ಅತ್ತ ಇದು ಏನೋ
ಸುಮ್ಮನೆ
ಹಿಂಸೆ ಕೊಡ್ತಾನಲ್ಲಪ್ಪ. ನಂದು ಅದು ಎರಡು ಬೆರಳಿಗೂ ಆಗಲ್ಲ. ಇವ್ರ ಚಪ್ಲಿ ನಂದು ಎರಡು ಬೆರಳಿಗೂ ಆಗಲ್ಲ.
ಎಲ್ಲಿ ಕಾಲ್ ತೋರಿಸಿ,
ನನ್ ಕಾಲ ಅವಳ ಚಪ್ಲಿ ನೋಡಿ ಇಲ್ಲಿ, ನಂದು ಎರಡು ಬೆರಳಿಗೂ ಆಗಲ್ಲ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ನೋಡ್ದ್ಯಾ?
ಇಬ್ರು ಕಾಲ್ ತೋರಿಸಿ. ಅಯ್ಯೋ ದೇವ್ರೇ, ಶೀಲಾ ಮೇಡಮ್
ಬೆಳ್ಳಗಿದೆ ತೆಗಿ, ಕಟ್ ಮಾಡಿ ಹಾಕ್ಬೇಡ.
ಅವ್ರು ಇರೋದೇ ಬೆಣ್ಣೆ ಥರ ಅವರಲ್ಲ. ಇವತ್ತು ಬೇಗ ಪ್ಯಾಕಪ್ ಆಗ್ತಿದೆ, ಏನು ಸಮಾಚಾರ?
ಬೇಗ ಪ್ಯಾಕಪ್ ಆಗ್ತಿದೆ after a very long time. ಇಷ್ಟು ಬೇಗ? What is the time? Six o'clock. Six ಓ ಕ್ಲಾಕ್ಗೆ ಮನೆಗೆ ಹೋಗ್ತಾ ಇದೀವಿ. ಅದರಲ್ಲೂ ಹೀರೋ ಹೀರೋಯಿನ್ನು ಇಷ್ಟು ಬೇಗ ಹೋಗೋದು very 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 rare. Thank you so much ಇಡೀ ಟೀಮ್ಗೆ ಇಷ್ಟು ಬೇಗ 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 ಶೂಟಿಂಗ್ ಮಾಡಿದ್ದಕ್ಕೆ. Special thanks for Mahesh sir. ಇಷ್ಟು ಬೇಗ ಟಪ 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 ಅಂತ ಮಾಡಿದ್ರು.
ಈಗ ಒಂದು ವಾರ ರಜೆ ಇದೆಯಲ್ಲ, ಏನು ಪ್ಲ್ಯಾನಿಂಗು?
ನಾನು ಒಂದು ವಾರ ರಜಕ್ಕೆ I am going for vacation.
ಹೌದಾ?
Yes, ಬರ್ಡೇ ಆಗೋಯ್ತು, ಫೆಬ್ರವರಿ ಟೆಂತೆ ಆಗೋಯ್ತು.
ಬರ್ಡೇನಾ ಮೇಡಮ್?
ಅಷ್ಟು ಎರಡು ನಿಮಿಷ ಮುಂಚೆ, ಎರಡೇ ನಿಮಿಷ ಮುಂಚೆ ಹೇಳಿದೆ ಇಷ್ಟು ಬೇಗ ಲೀಡ್ನ ಕಳಿಸ್ತಾ ಇದ್ದಾರೆ ಮನೆಗೆ ಅಂತ. ಅಷ್ಟು ಬೇಗ ಕೊಟ್ಟರು ನೋಡಿ. ಮೈಂಡ್ ವಾಯ್ಸ್ ಇದೆ, ಹೇಳ್ಬಿಟ್ಟು ಹೋಗಿ ಮೇಡಮ್ ಅಂತ ಅಂದ್ಬಿಟ್ಟು. ಈ ಮನುಷ್ಯ ನೋಡಿ, ನಾನು ಏನು ಬಿಡ್ತೀವೋ ಬಿಡಲ್ವೋ ಗೊತ್ತಿಲ್ಲ. ಯಪ್ಪ, ಮೈ ಮೈಕ್ನಂತೂ ಐವತ್ಮೂರು ಸತಿ ದಿನಕ್ಕೆ ಹಾಕಿಸ್ತಾರೆ, ಐವತ್ಮೂರು ಸತಿ ದಿನಕ್ಕೆ ತೆಗಿಸ್ತಾರೆ. ಯಾಕೆ ನಾಗಣ್ಣ ನೀವು ಹಿಂಗೆ ಹೇಳಿ, ಇವತ್ತು ಹೇಳಿ.
ವೆರಿ
ಯಾಕೆ ಯಾಕೆ ಹಿಂಗೆ? ಬನ್ನಿ, ಕ್ಯಾಮ್ರಾ ಹಿಂದೆ ಔಚ್ಕೋಬೇಡಿ, ಹೇಳಿ ಅವ್ರಿಗೆಲ್ಲ. ಯಾಕೆ ಇಷ್ಟು ಸತಿ ಮೈಕ್ ತಗ್ಸಿ ಹಾಕ್ಸಿ ತಗ್ಸಿ ಹಾಕ್ಸಿ ಮಾಡ್ತೀರಾ?
ಅವ್ರು ಮಿಲ್ಟ್ರಿ ಇಷ್ಟು ವರ್ಷ, ಅದಕ್ಕೆ ಶಿಸ್ತು ಜಾಸ್ತಿ.
ನಗ್ತಿದ್ದೀರಲ್ವಾ?
ಕ್ಯಾಮ್ರಾ ಯಾವ್ದು ಇಲ್ಲಿ
ಡಬಲ್
ಆರ್ಟಿಸ್ಟ್ಗೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ ಈ ಸೀರಿಯಲ್ ಮೈಕ್ ಎಲ್ಲ
ಡಬ್ಬ ಇತ್ತು
ಇಲ್ಲ, ಅದೇನಾಗುತ್ತೆ ಅಂದ್ರೆ ಒಂದೊಂದ್ಸರಿ ಡಬಲ್ ಸೌಂಡ್ ಇರುತ್ತೆ,
ಹಾಕೊಂಡು ಮಾಡೋ ಅಂಥದ್ದು.
ಕೇಬಲ್ ಸರ್.
ಎಕ್ಸ್ಚೇಂಜ್ ಆಗ್ತಾ ಇರುತ್ತೆ ಮೈಕ್.
ನೀವು ಆಕ್ಟ್ ಮಾಡಕ್ ಶುರು ಮಾಡ್ಬಿಟ್ರಾ? ಅಲ್ಲಿ ಕ್ಯಾಮ್ರಾ ಇದೆ ಅಂದ ತಕ್ಷಣ ನೀವು ಆಕ್ಟ್ ಮಾಡಕ್ ಶುರು ಮಾಡ್ಬಿಟ್ರಿ.
ಕಲಿಯೋಣ ಅಂತ
ಮೇಡಮ್, ಇವ್ರೇನೋ ಸ್ವಾಮಿ ಸರ್ ಏನೋ ಗಿಫ್ಟ್ ಕೊಟ್ರಲ್ಲ, thanks ಗಿಂಗ್ಸ್ ಹೇಳಿಲ್ಲ ನೀವು ಆ ವಿಡಿಯೋದಲ್ಲಿ.
ಎಸ್, ಆ್ಯಕ್ಚುಲಿ ಇವತ್ತು ನನ್ನ ಹತ್ರ ಇಲ್ಲ, ಅದು ನನ್ನ ಬ್ಯಾಗಲ್ಲೇ ಇತ್ತು.
ನಗಣ ಹೆಡ್ಫೋನ್ ಹಾಕೊಂಡು ಚೆಕ್ ಮಾಡೋಣ ವಾಯ್ಸು.
ಸ್ವಾಮಿ ಸರು ನನ್ನ ಬರ್ಡೇಗೆ ಇನ್ವೈಟ್ ಮಾಡಿದ್ದೆ.
ರೆಕಾರ್ಡಿಂಗ್ ಮಾಡ್ತೀನಿ, ನೀನು ಆಮೇಲೆ ಮಾಡ್ತೀನಿ, ಟೈಮ್
ಸೊ ಅವರು ಅವತ್ತು ಸಡನ್ನಾಗಿ ಬಂದಿದ್ದರಿಂದ ಅವರು ನನಗೆ ಗಿಫ್ಟ್ ತರೋಕ್ಕಾಗಿಲ್ಲ, ನಿಂಗೆ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಾ ಇದ್ರು. That was a cute ಇದು Bluetooth speaker. And every time ನಾನು ಸೆಟ್ಟಿಗೆ ಬಂದ ತಕ್ಷಣ ಸಾಂಗ್ ಪ್ಲೇ ಮಾಡ್ತೀನಿ. ಸೊ ಇವಾಗ ಆ ಬ್ಲೂಟೂತ್ ಸ್ಪೀಕರ್ಗೆ ಕನೆಕ್ಟ್ ಮಾಡಿಬಿಟ್ಟು ಸಾಂಗ್ ಪ್ಲೇ ಮಾಡ್ತೀನಿ. Thank you so much ಸ್ವಾಮು, with lots and lots of love.
ಹೌದಾ?
ಅಜ್ಜಿಗೆ ಯಾರು ಬಂದಿದ್ದಾರೆ ಹೇಳು.
ನಾನು ಹೇಳ್ತೀನಿ ಪಕ್ಕ ಹೇಳಿರ, ಪಕ್ಕ ಹೇಳಿರ ಅಲ್ಲ ಇಟ್ಕೊಡಿ.
ಹೇಳು ನೋಡೋಣ, ಹೇಳು.
ಹಾ, ನನಗೆ ಹೇಳಿ.
ಅಜ್ಜಿ ಎಷ್ಟು ಕೊಡ್ತಾರೆ ಅಷ್ಟು ತಗೋ ಅವ್ರ ಹತ್ರ.
ಹಾ.